ಮಹಾಗುರುಗಳನ್ನು ಸ್ಮರಿಸುತ್ತಾ ಅವರ ಆಶೀರ್ವಾದದಿಂದ ಈ ಸಂಚಿಕೆಯನ್ನು ನಾನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ವೀಕ್ಷಕರೇ ನಮಸ್ಕಾರ, ನಾನು Ravi Bajagur ನಂಜುಂಡಯ್ಯ. ನಿಮ್ಮೆಲ್ಲರ ಪ್ರೀತಿ ಹಾಗೂ ಪ್ರೋತ್ಸಾಹದಿಂದ ನಾನು ಇವತ್ತು ಪ್ರಯಾಗ್ರಾಜ್ನಲ್ಲಿ ಇದ್ದೇನೆ. ಪ್ರಯಾಗ್ರಾಜ್ ಅಂದರೆ ನಮಗೆಲ್ಲ ನೆನಪಾಗೋದು ತ್ರಿವೇಣಿ ಸಂಗಮ. ತ್ರಿವೇಣಿ ಸಂಗಮ ಅಂದರೆ ಗಂಗಾ, ಯಮುನಾ, ಸರಸ್ವತಿ ಕೂಡುವ ಸ್ಥಳ. ಕಳೆದ ಕುಂಭಮೇಳದಲ್ಲಿ ಸಾವಿರಾರು ಸಹಸ್ರಾರು ನಿರೀಕ್ಷೆಗೂ ಮೀರಿ ಕೋಟ್ಯಾನುಕೋಟಿ ಸಂಖ್ಯೆಯಲ್ಲಿ ಭಕ್ತಾದಿಗಳು ರಾಜ್ಯದ, ದೇಶದ ನಾನಾ ಮೂಲೆಗಳಿಂದ ಮತ್ತು ವಿದೇಶಗಳಿಂದನೂ ಕೂಡ ಭಕ್ತಾದಿಗಳು ಆಗಮಿಸಿ ಈ ಒಂದು ಮಹಾಕುಂಭಮೇಳದಲ್ಲಿ ಪಾಲ್ಗೊಂಡಿದ್ದನ್ನು ನಾವೆಲ್ಲ ನೋಡಿರುತ್ತೇವೆ. ವೀಕ್ಷಕರೇ, ಸಂಗಮದಿಂದ 1 ಕಿಲೋಮೀಟರ್ ಅಂತರದಿಂದ ನಾವು ಹೊರಗಡೆ ಬರೋಣ. 1 ಕಿಲೋಮೀಟರ್ ಅಂತರದಲ್ಲಿ ಒಂದು ವಿಶಿಷ್ಟವಾದ ಹನುಮಾನ್ ದೇವಾಲಯವಿದೆ. ಈ ದೇವಾಲಯದ ಬಗ್ಗೆ ಸಂಕ್ಷಿಪ್ತವಾಗಿ ನನಗೆ ಗೊತ್ತಿರುವಷ್ಟು ಮಾಹಿತಿ ನಾನು ಇಲ್ಲಿ ಹಂಚಿಕೊಳ್ಳಲು ತುಂಬ ಇಷ್ಟಪಡ್ತಾ ಇದ್ದೇನೆ. ವೀಕ್ಷಕರೇ ನೋಡಿ, ಇದೇ ಆ ದೇವಾಲಯ. ದೇವಾಲಯದಲ್ಲಿ ಇರುವ ಶ್ರೀ ಹನುಮಾನ್ಜಿ. ಪ್ರಿಯ ವೀಕ್ಷಕರೇ, ಇಲ್ಲಿ ನೆಲೆಸಿರುವ ಹನುಮಾನ್ಜಿಗೆ ಲೇಟೆ ಹುಯೆ ಹನುಮಾನ್, ಸಂಕಟ ಮೋಚನ ಹನುಮಾನ್, ಬಡೇ ಹನುಮಾನ್ ಎಂಬ ಹೆಸರುಗಳಿಂದ ಕರೆಯಲ್ಪಡುತ್ತದೆ. ಬನ್ನಿ, ಒಳಹೊಕ್ಕು ಸಂಪೂರ್ಣ ದರ್ಶನವನ್ನು ಪಡೆಯೋಣ.
मनोजवं मारुततुल्यवेगं जितेन्द्रियं बुद्धिमतां वरिष्ठम्।
ವೀಕ್ಷಕರೇ, ನೀವು ನೋಡುತ್ತಿರುವ ಈ ಹನುಮಾನ್ ಲೇಟೆ ಹುಯೆ ಹನುಮಾನ್ ಎನ್ನುತ್ತಾರೆ. ಲೇಟೆ ಹುಯೆ ಹನುಮಾನ್ ಎಂದರೆ ನಿದ್ರಾಸ್ಥಿತಿಯಲ್ಲಿ ಇರುವ ಹನುಮಾನ್. ನಿದ್ರಾಸ್ಥಿತಿಯಲ್ಲಿ ಏನಕ್ಕೆ ಇದ್ದಾನೆ ಎನ್ನುವುದನ್ನು ನಾನು ನಿಮಗೆ ವಿವರಣೆ ಕೊಡುತ್ತೇನೆ. ವಿಶ್ವದಲ್ಲೇ ಇದು ಪ್ರಮುಖ ಒಂದು ಮಾತ್ರ ದೇವಾಲಯವಾಗಿದೆ. ಇದರ ಉದ್ದ 20 ಅಡಿ ಮಲಗಿರುವ ಹನುಮಾನ್ ಪ್ರತಿಮೆಯಾಗಿದೆ.
वातात्मजं वानरयूथमुख्यं श्रीरामदूतं शरणं प्रपद्ये।
ನಿದ್ರಾಸ್ಥಿತಿಯಲ್ಲಿ ಇರುವ ಈ ಹನುಮಾನ್ ದಕ್ಷಿಣಾಭಿಮುಖವಾಗಿದ್ದು, ಇದು ಮೇಲ್ಮೈಯಿಂದ ಕನಿಷ್ಠ 6 ಅಡಿ ಕೆಳಗೆ ಇರುತ್ತದೆ.
मनोजवं मारुततुल्यवेगं जितेन्द्रियं बुद्धिमतां वरिष्ठं वातात्मजं वानरयूथमुख्यं श्रीराम।
ಪ್ರಿಯ ವೀಕ್ಷಕರೇ, ನಿದ್ರಾಸ್ಥಿತಿಯಲ್ಲಿ ಹನುಮಾನ್ ಏಕೆ ಇದ್ದಾನೆ ಎಂದು ನಾನು ನಿಮಗೆ ಈಗ ಸಂಕ್ಷಿಪ್ತ ವಿವರಣೆ ಕೊಡುತ್ತೇನೆ.
ಲಂಕಾದ ಮೇಲೆ ವಿಜಯದ ನಂತರ ಹನುಮಾಜಿ ಹಿಂತಿರುಗುವಾಗ ದಾರಿಯಲ್ಲಿ ತುಂಬಾ ದಣಿದಿದ್ದರು. ಇದನ್ನು ಗಮನಿಸಿದ ಸೀತಾಮಾತೆಯು ಹನುಮಾನ್ಜಿಗೆ ಆಜ್ಞೆ ಇತ್ತರು. ಈ ಆಜ್ಞೆಯಂತೆ ಹನುಮಾನ್ಜಿ ದಣಿವನ್ನು ಆರಿಸಿಕೊಳ್ಳಲು ಸಂಗಮದ ದಡದಲ್ಲಿ ಹಾಗೆ ಮಲಗಿಕೊಂಡರು. ಈ ಕಾರಣದಿಂದ ಮಲಗಿರುವ ಆಂಜನೇಯ, ಮಲಗಿರುವ ಹನುಮಾನ್ ಅಂದರೆ ಲೇಟೆ ಹುಯೆ ಹನುಮಾನ್ ಎಂದು ಕರೆಯಲಾಗುತ್ತದೆ. ಈ ದೇವಾಲಯವು ಕನಿಷ್ಠ 600ರಿಂದ 700 ವರ್ಷಗಳಷ್ಟು ಹಳೆಯದು ಎಂದು ನಂಬಲಾಗಿದೆ. ಸಂತ ಸಮರ್ಥ ಗುರು ರಾಮದಾಸ್ ಜಿ ಇಲ್ಲಿ ಹನುಮಾನ್ ವಿಗ್ರಹವನ್ನು ಸ್ಥಾಪಿಸಿದರು ಎಂದು ಹೇಳಲಾಗುತ್ತದೆ. ನಿದ್ರಾಸ್ಥಿತಿಯಲ್ಲಿ ಇರುವ ಹನುಮಾನ್ ಅವರ ಬಲಗೈಯಲ್ಲಿ ರಾಮ ಮತ್ತು ಲಕ್ಷ್ಮಣರ ಚಿತ್ರಗಳು ಮತ್ತು ಎಡಗೈಯಲ್ಲಿ ಗರುಡನ ಚಿತ್ರವಿದೆ. ಈ ದೇವಾಲಯದ ಇನ್ನೊಂದು ವಿಶೇಷತೆ ಏನೆಂದರೆ, ಮಳೆಗಾಲದಲ್ಲಿ ಇದು ಭಾಗಶಃ ಗಂಗಾಮಾತೆ ಈ ದೇವಾಲಯವನ್ನು ಆವರಿಸಲ್ಪಡುತ್ತಾಳೆ. ನನ್ನ ಪ್ರಿಯ ವೀಕ್ಷಕರೇ, ಇದರೊಂದಿಗೆ ಈ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸುತ್ತಿದ್ದೇನೆ. ಪ್ರಿಯ ವೀಕ್ಷಕರೇ, ನಿದ್ರಾಸ್ಥಿತಿಯಲ್ಲಿ ಇರುವ ಹನುಮಾನ್ ದೇವಾಲಯದ ಬಗ್ಗೆ ಇನ್ನೂ ನಿಮ್ಮಲ್ಲಿ ಹೆಚ್ಚು ಮಾಹಿತಿ ಇದ್ದರೆ ದಯಮಾಡಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ಈ ಸಂಚಿಕೆಯಲ್ಲಿ ನನ್ನಿಂದ ಏನಾದರೂ ಲೋಪದೋಷಗಳು ಕಂಡುಬಂದರೆ ದಯಮಾಡಿ ಕ್ಷಮೆ ಇರಲಿ ಎಂದು ಈ ಸಂಚಿಕೆ ನಾನು ಮುಗಿಸುತ್ತಿದ್ದೇನೆ. ನಮಸ್ಕಾರ.